ನಾನು ನಿನ್ನ ಹಂಗ ಒಬ್ಬ ಕುರುಡನ ಅದೇನಿ. ಎತ್ತಾಗ ಹೊಳ್ಳಾಡಿ ಹ್ಯಾಂಗ್ ತಿಪ್ಪರ್ಲಾಗ ಹೊಡೆದ್ರು ಏನೂ ಕಾಣಂಗಿಲ್ಲ. ಹ್ಮ್ ಕತ್ತಲದಾಗ ಕತ್ತಲಾದವ್ರು ನಾವು. ಕುರುಡು ಮಗು ಹುಟ್ಟೈತಿ ಅಂತ ತಂದೆ ತಾಯಿಗೆ ಸಾಯ್ಸೋಕಾಗಂಗಿಲ್ಲ. ಕುರುಡ್ರಾಗ ಹುಟ್ಟೀವಿ ಅಂತ ನಾವು ಸುಮ್ನ ಕೂರಂಗಿಲ್ಲ. ಆ ತಾಯಿ ಸರಸ್ವತಿ ಈ ಸಂಗೀತ ಲೋಕನ ನಮಗ ಕೊಟ್ಟಾಳ. ಈ ಲೋಕದೊಳಗ ನಾವು ಸಾಧನೆ ಮಾಡ್ಬೇಕು. ನಮ್ಮ ಎಲ್ಲ ಆಶಯಗಳನ್ನ ನಾವು ಈಡೇರಿಸ್ಕೋಬೇಕು. ಸಹನೆ ಬೇಕು ಸಾಧಕನಿಗೆ.
ಅಜಾರ ಗಾಡಿ ಬಂತ್ರಿ.
ಹ್ಮ್ ಹೌದನ? ನಡ್ರಿ, ಇನ್ನು ಹೋಗೋಣ.
ಭಾರತ ರತ್ನ ಪ್ರಶಸ್ತಿ, ಭಾರತ ರತ್ನ ಪ್ರಶಸ್ತಿ,
ಭಾರತ ರತ್ನ ಪ್ರಶಸ್ತಿ, ಭಾರತ ರತ್ನ ಪ್ರಶಸ್ತಿ, ಭಾರತ ರತ್ನ ಪ್ರಶಸ್ತಿ, ಭಾರತ ರತ್ನ ಪ್ರಶಸ್ತಿ, ಭಾರತ ರತ್ನ, ಭಾರತ ರತ್ನ, ಭಾರತ ರತ್ನ, ಭಾರತ ರತ್ನ.
ನೋಡಪ್ಪ, ನನ್ನ ಭಕ್ತಾದಿಗಳಿಗೆ ನಾ ಹೇಳೋದಿಷ್ಟ, ಪ್ರಶಸ್ತಿ ಅನ್ನೋದ ಹಠ ಮಾಡಿ ಪಡ್ಕೊಳ್ಳೋ ವಸ್ತು ಅಲ್ಲ. ನಾ ಜಂಗಮ ಅದೀನಪ್ಪ. ನೀವು ನನ್ನ ಜೋಳಿಗೆಗೆ ಹಾಕಿದ್ದು ದಾನವಾಗ್ತದೆ. ನನ್ನ ವೀರೇಶ್ವರ ಪುಣ್ಯಾಶ್ರಮದ ಅಂಧ ಅನಾಥ ಮಕ್ಕಳಿಗೆ ವಿನಿಯೋಗವಾಗ್ತದೆ. ತಿಳಿದ? ನಾ ಭಿಕ್ಷಾ ಬೇಡ್ತೀನಿ ನನ್ನ ನಾಡ ಅಂಧ ಅನಾಥ ಮಕ್ಕಳಿಗಾಗಿ. ಪ್ರಶಸ್ತಿ ಬೇಡಂಗಿಲ್ಲ. ಹ್ಮ್ ನನ್ನ ಭಕ್ತ ವೃಂದವೇ ನನ್ನ ಪ್ರಶಸ್ತಿ. ದಯವಿಟ್ಟು ನಿಮ್ಮ ನಿಮ್ಮ ಅಮೂಲ್ಯವಾದ ಸಮಯವನ್ನ ಈ ರೀತಿ ಹೋರಾಟಗಳಿಗಾಗಿ ವ್ಯರ್ಥ ಮಾಡಬೇಡ್ರಿ.
ಇದು ನನ್ನ ಕಳಕಳಿಯ ಪ್ರಾರ್ಥನೆ. ಹ್ಞೂ, ನಿಮ್ ನಿಮ್ ಕೆಲಸ ನೋಡ್ಕೊರಿ.
ಬರ್ತೀವ್ರಿ ಬುದ್ಧಿಯವ್ರ. ನಮಸ್ಕಾರ ಅಜ್ಜಾರ್.
ಅಜ್ಜಾರ್ ಕಪಟದಾಗ ಬಾಳ್ ರೊಕ್ಕ ಇಟ್ಟಂಕ ಅಂತಾರ, ಅದಕ್ಕ ಅದನ್ನ ಕೀಲಿ ಹಾಕಿ ಜಗ್ಗಿ ಜಗ್ಗಿ ನೋಡ್ತಾರ. ಏ ಶರಣ, ಬಾ ಇಲ್ಲಿ.
ಹೇ ಹೇಳ
ಅಜ್ಜಾರು ಕಪಟದಾಗ ಜಗ್ ರೊಕ್ಕ ಇಟ್ಟಂಕ ಅಂತಾರ.
ಲೇ ಸಂಗ್ಯ, ಅಜ್ಜರ ಬಗ್ಗೆ ಹೆಂಗೆಲ್ಲ ಮಾತಾಡಬೇಡ. ಅಜ್ಜರ ಬಗ್ಗೆ ಹೆಂಗೆ ಮಾತಾಡದೆ ಅಂದ್ರ ಪಾಪದ ಬಿದ್ದು ಸಾಯ್ತಿ ಮಗನ.
ಆ?
ನಿನ್ನ ಸಂಶಯನ ಬಗ್ಗೆ ಹೆರ್ಲಿ ನಡಿ ಮಗನ, ನಡಿ ಇವತ್ತ ನಡಿತೇನ ನೀನ?
ಏ ಏ ಏ ಬಿಡು, ಏ ಬಿಡು ಶರಣ, ಸುಮ್ಮನೆ ನಾನು.
ನಡಿಯಲೇ ನಡಿ ಕುಂದ್ರ ಮಗನ.
ಶರಣ ಬಿಡು.
ಅಜ್ಜರ, ಈ ನನ್ನ ಮಗ ಸಂಗ್ಯಾಗ ನಿಮ್ಮ ಮೇಲೆ ಸಂಶಯ ಬಂದತ್ತಂತ, ಇದಕ್ಕೇನ್ರ ಉತ್ತರ ಹೇಳ್ರಲ್ಲ.
ನನ್ನ ಮೇಲೆ ಸಂಶಯನ ಸಂಶಯ ಇಟ್ಕೊಂಡ್ರ ಯಾರು ಯಾರ್ ಕೂಡನು ಬಾಳಕ್ ಆಗಂಗಿಲ್ಪ. ಏನ್ ಕೇಳ್ಪ
ಇಲ್ರಿ ಅಜ್ಜ, ಸುಮ್ಮನ ಹಂಗಂದೆ, ಅದಕ್ಕ ನಿಮ್ ಹತ್ರ ಕರ್ಕೊಂಬಂದಾನಿ ಶರಣ.
ಹೌದಲೇ ಮಗನ. ಯಜ್ಜ, ಈ ಕಪಾಟದಾಗ ನೀವು ಜಗ್ ರೊಕ್ಕ ಇಟ್ರಿ ಅಂತ, ಅದಕ್ಕ ಕಿಲಿ ಜಗ್ಗಿ ಜಗ್ಗಿ ನೋಡ್ತೀರಂತ. ಅದು ಈ ನನ್ನ ಮಗಗೆ ಯಾಕೆ ಬೇಕು ಅಂತೀನಿ ನಾನು.
ರೊಕ್ಕ ಶರಣ,
ಓ ರಜ,
ನಿಮ್ಮ ಕೈಯಾರನ ನಿಮ್ ಸಂಶಯನ ಬಗೆಹರಿಸ್ಕೊಳ್ರಪ್ಪ. ಹ್ಮ್ ಅದ್ರಾಗ ಒಂದು ಗಂಟಿಟ್ಟೀನಿ, ಕೊಡ್ರಿ. ಸಿಕ್ತನ?
ತಗೋ ರಜ.
ಹ್ಮ್ ಹ್ಮ್ ಇದು ಮಣ್ಣು. ನನ್ನ ತಾಯಿ ತೀರ್ಕೊಂಡಾಗ ಆಕೆ ಮಣ್ಣಾದ ಮಣ್ಣ, ನಾ ಹುಟ್ಟಿದ ಮಣ್ಣ, ನಾ ಬೆಳೆದ ಮಣ್ಣ, ನನ್ನ ತಂದೆ ತಾಯಿನ ಜೀರ್ಣಿಸಿಕೊಂಡು ಮುಕ್ತಿಗೆ ದಾರಿ ಮಾಡಿಕೊಟ್ಟ ಮಣ್ಣ, ಜಗತ್ತಿನ ಕೋಟಿ ಜೀವರಾಶಿಗೆ ಅನ್ನ ಕೊಡ ಮಣ್ಣ. ಕಡಿಗೊಂದಿನ ನಾ ಮಣ್ಣಾಗೋ ಮಣ್ಣ. ಇದು ಬರೀ ಮಣ್ಣಲ್ಲಪ್ಪ, ಬರೀ ಮಣ್ಣಲ್ಲ.
ನೋಡ್ರಿ, ಅಜ್ಜವರು ಪುರಾಣಕ್ಕೆ ಹೋಗಿ ಬಂದು ದನದು ಮಕ್ಕೊಂಡಾರ. ನೀವು ಸಂಜೆ ಮುಂದೆ ಬರ್ರಿ, ಮತ್ತ ಮಠಕ್ಕದ ಏನ್ರ ಕೊಡದಿತ್ತಂದ್ರ ಅಲ್ಲಿ ಹೋಗಿ ಆಫೀಸ್ನಾಗ ಹೆಸರು ಬರ್ಸ್ರಿ.
ಹ್ಞೂ ರೀ.
ಹುಲಿಯು ಹುಟ್ಟೀತೋ ಕಿತ್ತೂರ ನಾಡ್.
ಶರಣ ಬಾರ್ಪ ಇಲ್ಲಿ.
ಹೈ, ನೀವು ಎಚ್ಚರದ್ರಿ ಅಜ್ಜರ? ನೀವು ಮಕ್ಕೊಂಡ್ರ ಅಂತೇಳಿ ಅವ್ರನ್ನ ಹೊಳೆ ಕಳಿಸ್ಬಿಟ್ಟೆ.
ನಾ ಎಚ್ಚರನೇ ಅದೀನಿ, ನೀ ಮಾಡಿ ತಪ್ಪ ಹೌದಲ್ಲ?
ಇದ್ರಾಗೇನ್ ನನ್ ತಪ್ಪೈತಿ? ನೀವು ಮಲ್ಕೊಂಡ್ರಿ ಅಂತ ಗೊತ್ತಾಗೋದಿಲ್ಲ, ಎಚ್ಚರದಿರಿ ಅಂತ ಗೊತ್ತಾಗೋದಿಲ್ಲ. ಇದಕ್ಕೊಂದ್ ಏನ್ರ ಉಪಾಯ ಹೇಳ್ರಲ್ಲ.
ಶರಣ,
ಹಾ
ಒಂದ್ ಕೆಲ್ಸ ಮಾಡು.
ಹ್ಞೂ ಅಜ್ಜ.
ನೀ ಒಂದ್ಸಲ ಅಜ್ಜ ಅನ್ನ, ಎಚ್ಚರ ಇದ್ರ ಓ ಅಂತೀನಿ. ಎರಡನೇ ಸಲ ಅಜ್ಜ ಅನ್ನ, ಮಲಗಿದ್ರ ಎಚ್ಚರ ಓ ಅನ್ನ.
ಹಾ, ಮತ್ತ ಮೂರನೇ ಸಲ ಕರೆದ್ರಿ ಅಜ್ಜ?
ಮೂರನೇ ಸಲ ಕರೆದ್ರ ನಿಮ್ಮ ಅಜ್ಜ ಇಲ್ಲ ಅಂತ ತಿಳ್ಕೊಪ್ಪ.
ನೀವು ಹಿಂಗೆಲ್ಲ ಮಾತಾಡ್ಬೇಡ್ರಿ. ನಾನು ಇನ್ಮೇಲೆ ಕರೆಯಕ್ಕೆ ಹೋಗುದಿಲ್ಲ, ನಾ ಒಕ್ಕಿನ ಹೋಗ್ರಿ.
ಅಯ್ಯ ಹುಚ್ಚಪ್ಪ. ಯಾರೇ ಯವ್ವ ನೀನ? ಯಾಕೆ ಇಷ್ಟು ಸಪ್ಲ ಮಾಡಕತ್ತಿ? ನನ್ನಿಂದ ಏನಾಗ್ಬೇಕಾಗಿತ್ತ ನಿನ್ಗೆ?
ನಾನು ಲಕ್ಷ್ಮಿ.
ಯವ್ವ, ನೀನೇನೇ ಯವ್ವ?
ಪುಟ್ಟಯ್ಯ, ನಿನ್ನ ಕಷ್ಟ ಕಾರ್ಪಣ್ಯಗಳನ್ನು ನೋಡಲಾಗದೆ ನಾನು ನಿನಗೆ ಒಲಿಯುವ ಮನಸ್ಸು ಮಾಡಿದ್ದೇನೆ. ಆದರೆ ಅಂದು ನಿನ್ನ ಆಶ್ರಮದಿಂದ ನನ್ನ ತೂಗಿ ಹೊರಗೆ ಹಾಕಿದೆಯಲ್ಲ, ನೆನಪಿದೆಯಾ?
ನಾನು ನಿನ್ನ ಹೊರಗೆ ದಬ್ಬದ್ನೇನೆ ಯವ್ವ? ಯಾವಾಗ ಯವ್ವ?
ನೆನಪು ಮಾಡಿಕೊ, ಅಂದು ಗದಗಿನ ಪುಣ್ಯಾಶ್ರಮದಲ್ಲಿ ನೀನೇ ನನ್ನ ಹೊರ ಹಾಕಿದೆಯಲ್ಲ.
ಅಜ್ಜರ, ಒಂದಿಷ್ಟು ಬಾಂಡಿ ಸಾಮಾನು ಚೆರ್ಗಿ ತೂಕಕ್ಕೆ ಹಾಕಿವ್ರಿ. ಇದೊಂದು ಲಕ್ಷ್ಮಿ ಮುಖವಾಡ ಉಳ್ದತಿ, ಏನ್ ಮಾಡೋದ್ರಿ ಅಜ್ಜರ?
ಅದನ್ನ ಅದ್ರ ಜೊತೆಗ ತೂಕಕ್ಕೆ ಕಳ್ಸಿರಲ್ಲ. ಹೋಗ್ಲಿ ಹೋಗ್ಲಿ. ಯವ್ವ, ಅವತ್ತು ನಾನು ಮಾಡಿದ ತಪ್ಪ. ಆದ್ರ ನನ್ನ ಆಶ್ರಮದ ಮಕ್ಕಳ ಹೊಟ್ಟೆಗೆ ಹಿಟ್ಟು ತರೋದಕ್ಕೆ ಹಂಗ ಮಾಡಿದೆ. ಅವತ್ತು ನಾನು ನನ್ನ ಅಂಧ ಅನಾಥ ಮಕ್ಕಳು ಒಂದಷ್ಟು ದಿನ ಬದುಕಿದ್ರ ಅದು ನಿನ್ನ ಮುಖವಾಡವನ್ನ ತೂಗಿ ಹಾಕಿದಕ್ಕನ್ನ ತಾಯಿ.
ಪುಟ್ಟಯ್ಯ, ನೀನು ಸಂಪೂರ್ಣವಾಗಿ ಸರಸ್ವತಿ ಪುತ್ರನೇ ಆಗಿಬಿಟ್ಟೆ. ಈ ಲಕ್ಷ್ಮಿಯನ್ನು ಒಂದು ದಿನವೂ ನೆನೆಸದೆ ನೀನು ದಿನ ಕಳೆದೆ. ಅದಕ್ಕೆ ಈ ಲಕ್ಷ್ಮಿಯ ಮಹಿಮೆ ನಿನಗೂ ತಿಳಿಯಲಿ ಎಂದೆ ನಾನೇ ಹೀಗೆ ಮಾಡಿದೆ.
ತಿಳಿತೇ ಯವ್ವ, ತಿಳಿತು. ಈಗ್ಲಾದ್ರೂ ನನ್ನನ್ನ ಮನಸ್ಸಿ ನನ್ನನ್ನು ಹರಸೆ ತಾಯಿ.
ಪುಟ್ಟಯ್ಯ, ನಾನು ಯಾವ ರೂಪದಲ್ಲಿ ನಿನಗೆ ಒಲಿಯಲಿ?
ನಿನ್ನಿಷ್ಟನೇ ಯವ್ವ, ಹ್ಯಾಂಗಾರ ಬಾ.
ಪುಟ್ಟಯ್ಯ, ನೀನು ನನ್ನನ್ನು ತೂಗಿ ಹೊರಕಳಿಸಿದೆ. ನಾನು ಕೂಡ ನಿನ್ನನ್ನು ತೂಗಿ ತೂಗಿ ಧನ ಧಾನ್ಯ ದವಸ ನಗನಾಣ್ಯಗಳೊಂದಿಗೆ ನಿನಗೆ ಒಲಿದು ಬರುತ್ತೇನೆ.